ಅವಿಭಜಿತ ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಇಸ್ಪೀಟ್, ಬೈರಾಸ್ ಹಾಗೂ ಗುಡುಗುಡು ದಂಧೆ ಅವ್ಯಾಹತವಾಗಿದೆ. ಎಲ್ಲೆಂದರಲ್ಲಿ ನಾಯಿ ಕೊಡೆಗಳಂತೆ ದಂಧೆಕೋರರು ಜೂಜಾಟ ನಡೆಸುತ್ತಾ ಜನಸಾಮಾನ್ಯರ ಬದುಕಿನ ಜೊತೆ ಆಟವಾಡ್ತಿದ್ದಾರೆ. ದಂಡಿಯಾಗಿ ಹಣ ಮಾಡಲು ಅಡ್ಡದಾರಿ ಹಿಡಿದಿರುವ ದಂಧೆಕೋರರು ಅದಕ್ಕಾಗಿ ಬಡ ಹಾಗೂ ಮಧ್ಯಮ ವರ್ಗದ ಜನರನ್ನ ಬೀದಿ ಪಾಲು ಮಾಡ್ತಿದ್ದಾರೆ. ಮಂಗಳೂರಿನಲ್ಲಿ ನಿತಿನ್ ಕೊಟ್ಟಾರಿ ಹಾಗೂ ಅನ್ವರ್ ಜೂಜು ಅಡ್ಡೆಗಳನ್ನು ನಡೆಸುತ್ತಾ ಜನರ ಬದುಕನ್ನು ಮೂರಾ ಬಟ್ಟೆ ಮಾಡುತ್ತಿದ್ದರೆ, ಇತ್ತ ಸುಳ್ಯದಲ್ಲಿ ಚಪ್ಪಾಳೆ ರವಿ ಎಂಬಾತ ಇಸ್ಪೀಟ್, ಬೈರಾಸ್ ಮತ್ತು ಗುಡುಗುಡು ದಂಧೆ ನಡೆಸುತ್ತಾ ಸುಳ್ಯವನ್ನೇ ಜೂಜು ಕೇಂದ್ರವನ್ನಾಗಿಸಿಕೊಂಡಿದ್ದಾನೆ. ನಿನ್ನೆ ಮತ್ತು ಇಂದು ಸುಳ್ಯದ ನಾರ್ಕೋಡು ಕುಂಜತ್ತಡ್ಕ ಎಂಬಲ್ಲಿ ವಿಷ್ಣುಮೂರ್ತಿ ದೈವದ ಒತ್ತೆಕೋಲು ಮತ್ತು ಜಾತ್ರೆ ನಡೆಯುತ್ತಿದೆ. ಈ ಜಾತ್ರೆಗೆ ಸಾವಿರಾರು ಮಂದಿ ಬಂದು ಜಮಾಯಿಸಿದ್ದಾರೆ. ಇಲ್ಲಿ ತನ್ನ ವರಸೆ ತೋರಿಸಲು ಹವಾಣಿಸಿದ ಚಪ್ಪಾಳೆ ರವಿ ನಿನ್ನೆ ಇಲ್ಲಿ ಇಸ್ಪೀಟ್, ಬೈರಾಸ್ ಹಾಗೂ ಗುಡುಗುಡು ಜೂಜಾಟ ಶುರುವಿಟ್ಟುಕೊಂಡಿದ್ದ. ಜಾತ್ರೆಗೆ ಬರುವವರನ್ನೇ ಟಾರ್ಗೆಟ್ ಮಾಡಿ ಹಣ ಮಾಡಲು ಸಿದ್ಧತೆ ನಡೆಸಿದ್ದ. ಈ ಬಗ್ಗೆ ಖಚಿತ ಮಾಹಿತಿ ಪಡೆದ ಅಮೃತವು ಕೂಡಲೇ ಸಾರ್ವಜನಿಕ ಹಿತದೃಷ್ಟಿಯಿಂದ ಸುಳ್ಯ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ತಿಮ್ಮಪ್ಪ ನಾಯಕ್ ಅವರಿಗೆ ಸುದ್ದಿ ಮುಟ್ಟಿಸಿತು. ಕೂಡಲೇ ಕಾರ್ಯಪ್ರವೃತ್ತರಾದ ತಿಮ್ಮಪ್ಪ ನಾಯಕ್ ಅವರು ರೇಡ್ ಮಾಡಿ ಅಲ್ಲಿಂದ ಜೂಜುಕೋರರನ್ನು ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುದ್ದಿ ತಿಳಿದ ಕೂಡಲೇ ಕ್ರಮ ಕೈಗೊಂಡ ತಿಮ್ಮಪ್ಪ ನಾಯಕ್ ಅವರಿಗೆ ಅಮೃತವು ಅಭಿನಂದನೆ ಸಲ್ಲಿಸುತ್ತದೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಚಪ್ಪಾಳೆ ರವಿಯ ಮೇಲಿನ ಹದ್ದಿನ ಕಣ್ಣಿಡುವ ಭರವಸೆಯನ್ನು ನೀಡಿರುತ್ತಾರೆ. ಇಸ್ಪೀಟ್, ಬೈರಾಸ್ ಹಾಗೂ ಗುಡುಗುಡು ದಂಧೆಯಿಂದ ಅನೇಕರ ಜೀವನ ಹಾಳಾಗುತ್ತದೆ. ಯಾವುದೇ ಕಾನೂನಿನ ಭಯವಿಲ್ಲದೆ ಚಪ್ಪಾಳೆ ರವಿಯಂತಹ ದಂಧೆಕೋರರು ಜೂಜಾಟ ನಡೆಸುತ್ತಿದ್ದಾರೆ. ಇದರಿಂದ ಸುಳ್ಯಕ್ಕೂ ಕೆಟ್ಟ ಹೆಸರು, ಸಮಾಜಕ್ಕೂ ಮಾರಕವಾಗಿದೆ. ಇಂತಹವರನ್ನ ಹೆಡೆಮುರಿ ಕಟ್ಟಬೇಕು ಎಂಬುದು ಅಮೃತದ ಕಳಕಳಿಯ ಒತ್ತಾಯವಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.